ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಭಗವಾನ್ ಬುದ್ಧರ ಬಗ್ಗೆ ಕೋಲಾರ ಡಿಸಿ ಎಂಆರ್ ರವಿರವರ ಕಾವ್ಯಕ್ಕೆ ಖ್ಯಾತ ಗಾಯಕ ಪಿಚ್ಚಳ್ಳಿ ಶ್ರೀನಿವಾಸರವರ ಜನಮೆಚ್ಚಿದ ಕಂಠಸಿರಿ. ಮಾನವ ಜಗತ್ತು ಎದುರಿಸುತ್ತಿರುವ ಹಲವಾರು ದುಃಖ ದುಮ್ಮಾನಗಳಿಗೆ ಎರಡೂವರೆ ಸಾವಿರ ವರ್ಷಗಳ ಹಿಂದೆಯೇ ಭಗವಾನ್ ಬುದ್ಧರು ಪರಿಹಾರ ಕಾಣಲು ದೇವರನ್ನು ಹುಡುಕಿದ ನಂತರ ಕೊನೆಗೆ ಮನುಷ್ಯನನ್ನು ತಲುಪಿದ ಅವರು, ಮನುಷ್ಯನ ಮನಸ್ಸೇ ಇದಕ್ಕೆ ಕಾರಣ, ಪರಿಹಾರ. ನಿನಗೆ ನೀನೇ ಬೆಳಕು. ಮನುಷ್ಯನ ಕಷ್ಟ ಸುಖಗಳಿಗೆ ಮನುಷ್ಯನೇ ಕಾರಣ ಎಂದು ಜಗತ್ತಿಗೆ ಮೊಟ್ಟ ಮೊದಲು ಧೈರ್ಯವಾಗಿ, ಸ್ಪಷ್ಟವಾಗಿ, ಸರಳವಾಗಿ ಸಾರಿದ ಭಗವಾನ್ ಬುದ್ಧರ ಬಗ್ಗೆ ಕೋಲಾರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಡೆದ ಬುದ್ಧ ಜಯಂತಿಯಲ್ಲಿ Kolar D C doctor M R ರವಿರವರು ರಚಿಸಿರುವ ಕರ್ನಾಟಕದ ಖ್ಯಾತ ಜಾನಪದ ಕಲಾವಿದರು, ಹೋರಾಟಗಾರರು ಆದ ಪಿಚ್ಚಳ್ಳಿ ಶ್ರೀನಿವಾಸ್ ರವರ ಅದ್ಭುತ ಕಂಠಸಿರಿಯಲ್ಲಿ ರಾಗ ಸಂಯೋಜನೆಯೊಂದಿಗೆ ಕಾವ್ಯದ ಸಾಲುಗಳು ಹೇಗಿದೆ ಬನ್ನಿ ನೋಡೋಣ. Kittandur Venkatram, Punch T V news, Kolar.
ಈ ಪದ್ಯವನ್ನು, ಈ ಸಾಹಿತ್ಯವನ್ನು ಬರೆದಂಥವರು ನಮ್ಮ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ಕೋಲಾರ ಜಿಲ್ಲಾಧಿಕಾರಿಗಳಾದಂಥ ಎಂ ಆರ್ ರವಿ ಸರ್ ಅವರು, doctor M R Ravi sir ಅವರು. ಅವ್ರಿಗೊಂದು ಬುದ್ಧನ ಪರವಾಗಿ ಒಂದು ಚಪ್ಪಾಳೆ ಕೊಡಬೇಕಂತ ನಾನು ಅವ್ರು ಕೇಳ್ತೀನಿ. ಬುದ್ಧರಾಗಬೇಕು ಇನ್ನಾದರೂ ಬುದ್ಧರಾಗಬೇಕು, ಬುದ್ಧರಾಗಬೇಕು ಇನ್ನಾದರೂ ಬುದ್ಧರಾಗಬೇಕು, ಬುದ್ಧರಾಗಿ ಬುದ್ಧರಾಗಿ ನೆಲದಾಳಕ್ಕಿಳಿಯಬೇಕು, ಬುದ್ಧರಾಗಿ ನೆಲದಾಳಕ್ಕಿಳಿಯಬೇಕು, ಜಗದಗಲ ಮುಗಿಲಗಲ ಜಿಗಿಯಬೇಕು, ಜಗದಗಲ ಮುಗಿಲಗಲ ಜಿಗಿಯಬೇಕು, ಸೃಷ್ಟಿಯಂತೆ ಜಗ ಬದಲಾಗಬೇಕು, ಬುದ್ಧಮಯವಾಗಬೇಕು, ಬುದ್ಧಮಯವಾಗಬೇಕು.
ಬುದ್ಧಮಯವಾಗಬೇಕು, ಬುದ್ಧಮಯವಾಗಬೇಕು, ಬುದ್ಧರಾಗಬೇಕು, ಇನ್ನಾದರೂ ಬುದ್ಧರಾಗಬೇಕು. ಬುದ್ಧರಾಗುವುದೆಂದರೆ ಬುದ್ಧರಾಗುವುದೆಂದರೆ ಮತ ಪರಿವರ್ತನೆಯಲ್ಲ, ಅದ್ದೂರಿ ಆಚರಣೆಯೂ ಅಲ್ಲ, ವೈಭೋಗದ ಪ್ರದರ್ಶನವಲ್ಲ, ಅಂದಾನು ಕರುಣೆಯೂ ಅಲ್ಲ, ವೈಭೋಗದ ಪ್ರದರ್ಶನವಲ್ಲ, ಅಂದಾನು ಕರುಣೆಯೂ ಅಲ್ಲ. ಬುದ್ಧರಾಗುವುದೆಂದರೆ ಬುದ್ಧರಾಗುವುದೆಂದರೆ ಶುದ್ಧ ಮನಸ್ವಿಗಳಾಗಿ ಮಾನವ ಪ್ರೇಮಿಯಾಗುವುದು, ಮಾನವ ಪ್ರೇಮಿಯಾಗುವುದು. ಬುದ್ಧರಾಗಬೇಕು, ಇನ್ನಾದರೂ ಬುದ್ಧರಾಗಬೇಕು, ಬುದ್ಧರಾಗಬೇಕು, ಇನ್ನಾದರೂ ಬುದ್ಧರಾಗಬೇಕು. ಬುದ್ಧರಾಗುವುದೆಂದರೆ ಬುದ್ಧರಾಗುವುದೆಂದರೆ ಜ್ಞಾನಿಯಾಗುವುದಲ್ಲ ಸುಗುಣರಾಗುವುದು, ಜ್ಞಾನಿಯಾಗುವುದಲ್ಲ ಸುಗುಣರಾಗುವುದು, ಮೋಕ್ಷದಾತರಾಗುವುದಲ್ಲ ಮಾರ್ಗದರ್ಶಿಯಾಗುವುದು, ಮೋಕ್ಷದಾತರಾಗುವುದಲ್ಲ ಮಾರ್ಗದರ್ಶಿಯಾಗುವುದು. ಬುದ್ಧರಾಗುವುದೆಂದರೆ ಬುದ್ಧರಾಗುವುದೆಂದರೆ ಆತ್ಮಶೋಧಕರಾಗಿ ಶೋಧಕರಾಗಿ ಬೆಳಕಿಗೆ ಬೆಳಕಾಗುವುದು, ಬೆಳಕಿಗೆ ಬೆಳಕಾಗುವುದು. ಬುದ್ಧರಾಗಬೇಕು ಇನ್ನಾದರೂ, ಬುದ್ಧರಾಗಬೇಕು, ಬುದ್ಧರಾಗಬೇಕು ಇನ್ನಾದರೂ, ಬುದ್ಧರಾಗಬೇಕು. ಬುದ್ಧರಾಗುವುದೆಂದರೆ ಬುದ್ಧರಾಗುವುದೆಂದರೆ ತುಳಿದು ಬಾಳುವುದಲ್ಲ, ತಿಳಿದು ಬಾಳುವುದು, ತುಳಿದು ಬಾಳುವುದಲ್ಲ, ತಿಳಿದು ಬಾಳುವುದು, ನೊಂದ ಜೀವಿಗಳಿಗೆ ಮುಲಾಮಾಗುವುದು, ನೊಂದ ಜೀವಿಗಳಿಗೆ ಮುಲಾಮಾಗುವುದು. ಬುದ್ಧರಾಗುವುದೆಂದರೆ ಬುದ್ಧರಾಗುವುದೆಂದರೆ ಬಂಧುತ್ವ ಬೆಸೆಯುತ್ತ, ಬಂಧುತ್ವ ಬೆಸೆಯುತ್ತ ಬುದ್ಧರಂತೆ ಪ್ರಬುದ್ಧರಾಗುವುದು. ಬಂಧುತ್ವ ಬೆಸೆಯುತ್ತ, ಬಂಧುತ್ವ ಬೆಸೆಯುತ್ತ ಬುದ್ಧರಂತೆ ಪ್ರಬುದ್ಧರಾಗುವುದು. ಬುದ್ಧರಾಗಬೇಕು ಇನ್ನಾದರೂ, ಬುದ್ಧರಾಗಬೇಕು, ನಾವು ಬುದ್ಧರಾಗಬೇಕು ಇನ್ನಾದರೂ, ಬುದ್ಧರಾಗಬೇಕು.